Hi friends, welcome to my channel. Friends, ಮೊದಲಿಗೆ ಇಷ್ಟೆಲ್ಲ ಬ್ಲೌಸ್ನ ಕಟ್ ಮಾಡಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ರೀತಿ ಇಷ್ಟೆಲ್ಲ ಬ್ಲೌಸ್ನ ಒಂದೇ ಒಂದೇ ಸಲ ಕಟ್ಟಿಂಗ್ ಮಾಡಿಕೊಂಡು ಈ ರೀತಿ ಒಂದು ಬುಟ್ಟಿಗೆ ಇಟ್ಕೋತಿದ್ದೀನಿ. ಈ ರೀತಿ ಕಟ್ಟಿಂಗ್ ಮಾಡಿ ಇಟ್ಕೊಳ್ಳೋದ್ರಿಂದ ನನಗೆ ತುಂಬಾ ಈಸಿ ಆಗುತ್ತೆ. ದಿನಕ್ಕೆ ಒಂದು 7-8 ಬ್ಲೌಸ್ ಆದರೂ ನಾವು ಸ್ಟಿಚ್ ಮಾಡ್ಬೋದು. ಮನೆ ಕೆಲಸ ಎಲ್ಲ ಮಾಡಿ ಕಟ್ಟಿಂಗ್ ಮಾಡಿಕೊಟ್ಟು ನಾನು ಇಷ್ಟೊಂದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತೀನಿ ದಿನಕ್ಕೆ. ಅಷ್ಟೆಲ್ಲ ಬ್ಲೌಸ್ನ ನಾವು ಸ್ಟಿಚ್ ಮಾಡ್ಬೋದು ಕಟ್ಟಿಂಗ್ ಮಾಡ್ಕೊಳ್ಳೋದ್ರಿಂದ. ಈ ರೀತಿ ನೀಟಾಗಿ ಕಟ್ ಮಾಡಿ ಅದನ್ನೆಲ್ಲ ಒಂದು ಬುಟ್ಟಿಗೆ ಇಟ್ಕೊಳ್ಳೋದ್ರಿಂದ ನಾವು ಈ ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಬೋದು. ಮತ್ತು ಒಂದೇ ಅಳತೆ ಬ್ಲೌಸು ಒಂದು 4-5 ಇದ್ದರೆ ಅದನ್ನು ಕೂಡ ಅಷ್ಟೇ ನೀಟಾಗಿ ಕಟ್ ಮಾಡಿಕೊಂಡು ನಾವು ಬಟ್ಟೆ ಎಲ್ಲ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡೋದ್ರಿಂದ ಕಸ್ಟಮರ್ ಕೂಡ ಇಷ್ಟಪಡ್ತಾರೆ. ಮತ್ತು ಎಷ್ಟೋ ಜನಕ್ಕೆ ಬಟ್ಟೆ ಸಾಕಾಗಲ್ಲ, ಇದು ಪನ್ನ ಕಮ್ಮಿ ಇದೆ ಅಂತ ವಾಪಸ್ ಕಳಿಸುವಂಥ ಟೈಲರ್ಸು ಇರ್ತಾರೆ. ಕೆಲವೊಬ್ಬರು ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡುವಂಥವ್ರು ಇರ್ತಾರೆ. ಇವತ್ತು ನಾನು ನಿಮಗೆ ಈ ರೀತಿ ಒಂದು 3 ಪೀಸ್ ಇದೆ, ಇದನ್ನು ಯಾವ ರೀತಿ ಎಲ್ಲ ಅಡ್ಜಸ್ಟ್ ಮಾಡಿ ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು, ಕಟ್ ಮಾಡ್ಕೋತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಕೆಲವೊಬ್ಬರು ಕಸ್ಟಮರು ಸೀರೆ ಪೀಸೇ ಬೇಕು ಅಂತ ಕೇಳುವಂಥ ಕಸ್ಟಮರ್ ಇರ್ತಾರೆ. ಅಂಥವರಿಗೆ ಪನ್ನ ಸಾಕಾಗಲ್ಲ, ಇಲ್ಲ ಬಟ್ಟೆ ಸಾಕಾಗಲ್ಲ ಅಂತ ಹೇಳಿದಾಗ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಕೆಲವೊಂದು ಸಲ ನಾವು ಅವರಿಗೋಸ್ಕರ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ ಕಟ್ ಮಾಡಿ. ನೋಡಿ, ನಾನು ಯಾವ ರೀತಿ ಕಟ್ ಮಾಡ್ಕೊತಿದ್ದೀನಿ ಅಂತ. ಕೆಲವೊಂದು ಸಲ ತುಂಬ ಕಡಿಮೆ ಬಟ್ಟೆ ಇರುತ್ತೆ, ಆವಾಗೆಲ್ಲ ಬಾಕ್ಸ್ ಪಟ್ಟಿಗೆಲ್ಲ ಬೇರೆಯೇ ಹಾಕಿ ನಾನು ಸ್ಟಿಚ್ ಮಾಡಿಕೊಡ್ತೀನಿ. ಒಂದೊಂದು ಸಲ ಒಂದೊಂದು ರೀತಿ ನಾವು ಅಡ್ಜಸ್ಟ್ ಮಾಡಿ ಕಟ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ ಕಸ್ಟಮರಿಗೆ. ಅದನ್ನೆಲ್ಲ ತಿಳ್ಕೊಂಡು ನಾವು ಮೊದಲಿಗೇ ಕಟ್ ಮಾಡೋದಕ್ಕಿಂತ ಮುಂಚೆನೇ ನೋಡಿಕೊಂಡು ಬಟ್ಟೆ ಸರಿಯಾಗಿದೆಯಾ, ಸಾಕಾಗತ್ತಾ ಅನ್ನೋದೆಲ್ಲ ನೋಡಿಕೊಂಡು ನಾವು ಕಟ್ ಮಾಡಬೇಕಾಗತ್ತೆ. ಈ ರೀತಿ ಕಟ್ ಮಾಡಿಕೊಡೋದ್ರಿಂದ ಎಷ್ಟೋ ಜನ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಏಕೆಂದರೆ ಎಷ್ಟೋ ಜನಕ್ಕೆ ಹೇಳ್ತಾರೆ, ಇವಾಗ ಈ ರೀತಿ ಎಲ್ಲ ಸಾಕಾಗ್ತಿರ್ಲಿಲ್ಲ, ಆದ್ರೂ ಕೂಡ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಟ್ರು ಅವರು ನನಗೆ, ಈ ಕಡೆ ಹೋಗಿದ್ದೆ ಆ ಕಡೆ ಅವರು ಆ ಟೈಲರು ಆಗಲ್ಲ ಅಂತ ಹೇಳಿದರು, ಪರವಾಗಿಲ್ಲ ಈ ಟೈಲರ್ ನಮಗೆ ಸ್ಟಿಚ್ ಮಾಡಿಕೊಟ್ರು ಅಡ್ಜಸ್ಟ್ ಮಾಡಿ. ಈ ರೀತಿಯೆಲ್ಲ ನಾವು ಸಣ್ಣ ಪುಟ್ಟದನ್ನು ಅವರಿಗೆ ರೆಡಿ ಮಾಡಿಕೊಟ್ಟಾಗ, ಅವರಿಗೆ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಾಗ ನಮಗೆ ಕಸ್ಟಮರ್ ಜಾಸ್ತಿ ಆಗುವಂಥ ಚಾನ್ಸ್ ಕೂಡ ಇರುತ್ತೆ. ನಾವು ಅದನ್ನೆಲ್ಲ ಯೋಚನೆ ಮಾಡಿ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಯಾವುದನ್ನೇ ಆದರೂ ನೋಡಿದ ತಕ್ಷಣ ನಾವು ಆಗಲ್ಲ ಅಂತ ಹೇಳ್ಬಾರ್ದು. ನೋಡಿ, ಈ ರೀತಿ ಎರಡೂ ಸೈಡು ಪ್ಯಾಚ್ ಬರುತ್ತೆ ಸ್ಲೀವ್ಸಿಗೆ, ಇದು ಎರಡೂ ಸೈಡು ಪ್ಯಾಚ್ ಬರುತ್ತೆ. ಆದಷ್ಟು ಈ ಕಸ್ಟಮರಿಗೆ ಜಾಸ್ತಿ ಈ ರೀತಿ ಎಲ್ಬೋ ಸ್ಲೀವ್ಸ್ ಇರೋದ್ರಿಂದ, ಜಾಸ್ತಿ ಉದ್ದ ಬೆನ್ನು ತೋಳು ಎಲ್ಲ ಜಾಸ್ತಿ ಉದ್ದನೇ ಇರೋದ್ರಿಂದ, ಲೆಂತ್ ಜಾಸ್ತಿ ಇಡಬೇಕಾಗಿರೋದ್ರಿಂದ ಮತ್ತು ಸ್ವಲ್ಪ ಸೈಜ್ ಇರೋದ್ರಿಂದ ನಾನು ಇವರಿಗೆ ಬಾಕ್ಸ್ ಪಟ್ಟಿಗೆಲ್ಲ ಆದಷ್ಟು ಎಕ್ಸ್ಟ್ರಾ ಬಟ್ಟೆನೇ ಕಟ್ ಮಾಡ್ಕೊತೀನಿ. ಆದಷ್ಟು ಸೀರೆ ಇದ್ದರೆ ಪನ್ನ ದೊಡ್ಡದಿದ್ದರೆ ಸೀರೆಯಲ್ಲೇ ಒಂದು ಅಷ್ಟು ಬಾಕ್ಸ್ ಪಟ್ಟಿಗೆ ಕಟ್ ಮಾಡ್ಕೊತೀನಿ. ತೋರಿಸ್ತೀನಿ ನಿಮಗೆ ಎಷ್ಟು ಕಟ್ ಮಾಡ್ಕೊತೀನಿ ಅಂತ. ನೋಡಿ, ಇವಾಗ ಇದು ಎರಡೂ ಸೈಡು ಕೂಡ ಪ್ಯಾಚ್ ಮಾಡಬೇಕಾಗತ್ತೆ ಸ್ಲೀವ್ಸಿಗೆ. ಈ ರೀತಿ ನೀಟಾಗಿ ಸಮವಾಗಿ ಎಲ್ಲದನ್ನು ಕಟ್ಟಿಂಗ್ ಮಾಡಬೇಕಾದ್ರೆ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಆವಾಗ ನನಗೆ ಸ್ಟಿಚಿಂಗ್ ಈಸಿ ಆಗುತ್ತೆ. ಕಟ್ಟಿಂಗ್ ಮಾಡಬೇಕಾದ್ರೇ ಸ್ಲೀವ್ಸಿಗೆ ಎಕ್ಸ್ಟ್ರಾ ಪೀಸು ಮತ್ತು ಬಾಕ್ಸ್ ಪಟ್ಟಿ ಏನಿದೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಅದರೊಳಗಡೆ ಇಟ್ಕೊಂಡ್ಬಿಟ್ರೆ ನಮಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಈಸಿ ಆಗುತ್ತೆ.
ನಾವಿಲ್ಲ ಆವಾಗ ಆ ಟೈಮಲ್ಲಿ ಯಾವ್ಯಾವ ಬಟ್ಟೆನ ಎಷ್ಟು ಕಟ್ ಮಾಡ್ಕೋಬೇಕು, ಎಷ್ಟು ಅದರ ಲೆಂತ್ ಎಷ್ಟು ಬೇಕು, ಎಕ್ಸ್ಟ್ರಾ ಪ್ಯಾಚ್ ಎಷ್ಟು ಕಟ್ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ನೋಡಿ ನಾವು ಅದನ್ನು ಅಷ್ಟು ಇದು ಮಾಡಿದಾಗ ಆವಾಗ ತುಂಬ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಯಾವಾಗಲೇ ಆದ್ರೂ ಅಷ್ಟೇ ಮೊದಲಿಗೆ ಎಲ್ಲದನ್ನು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸ್ಲೀವ್ಸಿಗೆ ಏನಾರ ಪ್ಯಾಚ್ ಇದ್ದರೆ ಸ್ಲೀವ್ಸ್ ಒಳಗಡೆನೇ ಕಟ್ ಮಾಡಿ ಇಟ್ಕೋತೀನಿ. ಮತ್ತು ಬಾಕ್ಸ್ ಪಟ್ಟಿ ಅದೆಲ್ಲ ಪ್ಯಾಚ್ ಇದ್ದರೆ ಅದನ್ನು ಕೂಡ ಅದರೊಳಗಡೆ ನೀಟಾಗಿ ಇಟ್ಕೋತೀನಿ. ಮತ್ತು ಎಕ್ಸ್ಟ್ರಾ ಬಾಕ್ಸ್ ಪಟ್ಟಿಗೆಲ್ಲ ಎಕ್ಸ್ಟ್ರಾ ಪೀಸಸ್ಗಳನ್ನೂ ಕೂಡ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆ ರೀತಿ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಪದೇ ಪದೇ ಎದ್ದಿಗೆ ಹೋಗುವಂಥ ಚಾನ್ಸ್ ಇರಲ್ಲ. ಏಕೆಂದರೆ ನಾವು ಒಂದೊಂದು ಸಲ ಸಾಕಾಗಲ್ಲ ಅಂದಾಗ ಆ ಬಟ್ಟೆ ಈ ಬಟ್ಟೆ ಉಟ್ಕೊಂಡು ನಿಂತ್ಕೊಳ್ತೀವಿ, ಅವಾಗೆಲ್ಲ ಟೈಮ್ ಆಗಿಬಿಡುತ್ತೆ. ಅವಾಗೆಲ್ಲ ಸ್ಟಿಚಿಂಗ್ ಮಾಡೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಬಟ್ಟೆ ಸಾಕಾಗತ್ತಾ ಅಂತ ನೋಡಿ ನೀಟಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಒಂದು ಸೈಡಿಗೆ ಒಂದು, ಒಂದು ಸೈಡಿಗೆ ಒಂದು ಕಟ್ ಮಾಡ್ಕೋತೀನಿ. ಇದು ನೋಡಿ, ಇದನ್ನು ಒಂದು ಸೈಡ್ ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಪಾರ್ಟ್ ಇದೆಯಲ್ಲ ಅದರಲ್ಲಿ ಸ್ವಲ್ಪ ಮಿಗುತ್ತಲ್ಲ, ಅದನ್ನು ಇನ್ನೊಂದು ಸೈಡಿಗೆ ಕೊಟ್ಕೋತೀನಿ ನೀಟಾಗಿ. ಈ ರೀತಿ ಎಲ್ಲದನ್ನು ಕೂಡ ಒಂದೇ ಸಲ ನಾನು ಈ ಮೂರು ಪೀಸ್ನ ಒಂದೇ ಸಲ ಕಟ್ ಮಾಡಿದ್ದೀನಿ. ಒಬ್ಬರದೇ ಒಂದೇ ಅಳತೆ ಆಗಿರೋದ್ರಿಂದ ಮೂರು ಪೀಸನ್ನು ಒಂದೇ ಸಲ ಕಟ್ ಮಾಡಿದ್ದೀನಿ ನಾನು. ಇವಾಗ ಇದನ್ನು ಎಕ್ಸ್ಟ್ರಾ ಈ ರೀತಿ ಎಲ್ಲ ನೀಟಾಗಿ ಆ ಕಲರ್ದು ಏನಿದೆ ಅದನ್ನೆಲ್ಲ ನೀಟಾಗಿ ಒಂದು ಕಡೆ ಸುತ್ತಿಟ್ಕೋತೀನಿ. ಇವಾಗ ಇನ್ನೊಂದು ಪೀಸ್ನ ಕಟ್ ಮಾಡ್ಕೋತೀನಿ. ಲೈನಿಂಗ್ನ ಮೂರು ಪೀಸ್ನ ಒಂದೇ ಸಮವಾಗಿ ಇಟ್ಕೊಂಡು ಕಟ್ ಮಾಡ್ಕೊಂಡು ಬಿಡ್ತೀನಿ. ಈ ಮೇಲ್ಗಡೆ ಕ್ಲಾತ್ನ ಈ ರೀತಿ ಒಂದೊಂದೊಂದೊಂದನ್ನೇ ನೀಟಾಗಿ ಬಟ್ಟೆ ಸಾಕಾಗತ್ತಾ ಅಂತೆಲ್ಲ ನೋಡಿಕೊಂಡು ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ತುಂಬ ತೆಳುವಾದ ಬಟ್ಟೆ ಆದರೆ ಜಾರು ಬಿಡುತ್ತೆ, ಅದನ್ನು ಕೂಡ ನೋಡ್ಕೊಂಡು ಕಟ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ಹೊಸಬ್ರಾಗಿದ್ದರೆ ನಿಮಗೆ ಇನ್ನೂ ಇವಾಗ tailoring ಕಲಿತಿದ್ದೀನಿ ಅನ್ನೋರಾಗಿದ್ದರೆ ಆದಷ್ಟು ಗುಂಡು ಪಿನ್ನು ಆ ಥರದ್ದು ಏನಾರು ಹಾಕೊಂಡು ಕಟ್ ಮಾಡೋದ್ರಿಂದ ಜಾರಲ್ಲ. ಈ ರೀತಿ ಬಟ್ಟೆ ಎಲ್ಲ ತುಂಬ ಸ್ಟಿಚ್ ಮಾಡಬೇಕಾದ್ರೂ ಕೂಡ ಜಾರುತ್ತೆ, ಕಟ್ ಮಾಡಬೇಕಾದ್ರೂ ಕೂಡ ಜಾರುತ್ತೆ. ನೋಡಿ, ಈ ರೀತಿ ಸಮವಾಗಿದೆಯಾ ಅಂತೆಲ್ಲ ನೋಡ್ಕೋಬೇಕಾಗತ್ತೆ ನಾವು ಕಟ್ ಮಾಡಬೇಕಾದ್ರೆ. ಇಲ್ಲಾಂದರೆ ಸ್ವಲ್ಪ ಆ ಕಡೆ ಈ ಕಡೆ ಜಾರಿ ಒಂದು ಸೈಡ್ ಎಲ್ಲಾದ್ರೂ ಸಾಕಾಗಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಏಕೆಂದರೆ ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಳ್ಳೋದಕ್ಕೂ ಕೂಡ ಬಟ್ಟೆ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ನಾವು ಆ ರೀತಿ ಎಲ್ಲ ನೋಡಿಕೊಂಡು ಎಕ್ಸ್ಟ್ರಾ ಸ್ವಲ್ಪ ಮೇಲ್ಗಡೆ ಕ್ಲಾತ್ನ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡೇ ಕಟ್ ಮಾಡಬೇಕು. ನಾವು ಲೈನಿಂಗ್ನ ಕರೆಕ್ಟಾಗಿ ಕಟ್ ಮಾಡೋದ್ರಿಂದ ನಾನು ಯಾವಾಗಲೇ ಅದನ್ನು ಅಷ್ಟೇ ಎಕ್ಸ್ಟ್ರಾ ಎಕ್ಸ್ಟ್ರಾ ಕ್ಲಾತ್ನ ಬಿಟ್ಕೋತೀನಿ. ಅದನ್ನು ಲೈನಿಂಗೆಲ್ಲ ಅಟ್ಯಾಚ್ ಮಾಡೋದ್ಮೇಲೆ ಎಕ್ಸ್ಟ್ರಾ ಉಳಿದಿರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಇಟ್ಕೊಂಡು ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಬಟ್ಟೆನೆಲ್ಲ ಬಿಟ್ಕೋಬೇಕು. ಸ್ಟಿಚಿಂಗ್ ಮಾಡಬೇಕಾದ್ರೆ ಅದನ್ನು ನೋಡಿ ಬೇಕಾದ್ರೆ ಕಟ್ ಮಾಡ್ಕೋಬೋದು ನಾವು. ಯಾಕೆಂದರೆ ತುಂಬ ತೆಳುವಾದ ಬಟ್ಟೆ ಆಗಿರೋದ್ರಿಂದ ಕೆಲವೊಂದು ಸಲ ನಾವು ಒಂದು ಕಡೆ ಸ್ಟಿಚ್ ಮಾಡಿದ್ರೆ ಅದೇ ಒಂದು ಕಡೆ ಹೋಗ್ಬಿಡುತ್ತೆ. ಆವಾಗ ನೋಡಿಕೊಂಡು ನಾವು ಮಾಡಬೇಕಾಗತ್ತೆ. ನೋಡಿ, ಇದನ್ನು ಈ ರೀತಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಆವಾಗಲೇ ಹೇಳ್ದಾಗೆ ಎಲ್ಲ ಮೂರು ಪೀಸನ್ನು ಒಂದೇ ಸಲ ಕಟ್ ಮಾಡೋದ್ರಿಂದ ಯಾವ ಕಲರು ಇದೆ ಆ ಕಲರ್ಗೆ ಅದನ್ನು ಸಪ್ರೇಟಾಗಿ ತಗೊಂಡು ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಬಂದರೆ ಎರಡೂ ಸೈಡು ಪ್ಯಾಚ್ ಬರುತ್ತೆ. ನಾನು ಮೊದಲು ಕಟ್ ಮಾಡಿದ್ದು ಅದಕ್ಕೆ ಬಾರ್ಡ್ರ್ ಫ್ಲವರ್ ಇತ್ತು, ಅದಕ್ಕೋಸ್ಕರ ಅದನ್ನು ಹಾಗೇ ಕಟ್ ಮಾಡಬೇಕಿತ್ತು. ಇವಾಗ ಕಟ್ ಮಾಡ್ತಿರೋದನ್ನು ಈ ರೀತಿ ಬೇಕಾದ್ರೆ ನಾವು ಉಲ್ಟಾ ಮಾಡ್ಕೋಬೋದು. ಇದು ಈ ರೀತಿ ಪ್ಲೈನ್ ಪೀಸ್ ಇದ್ದರೆ ನಾವು ಈ ಕಡೆ ಬೇಕಾದ್ರೆ ಈ ರೀತಿ ನೋಡಿ ಉಲ್ಟಾ ಇಟ್ಕೊಂಡು ಬೇಕಾದ್ರೆ ಕಟ್ ಮಾಡ್ಕೋಬೋದು. ಈ ರೀತಿ ನೀಟಾಗಿ ತುಂಬ ಜಾರೋ ಬಟ್ಟೆ ಆಗಿರೋದ್ರಿಂದ ನೀಟಾಗಿ ಇಟ್ಕೊಂಡಿದ್ದೀನಿ ಮೊದಲಿಗೆ. ನೋಡಿ, ಈ ರೀತಿ ಇಟ್ಕೊಂಡು ನಾನು ಕಟ್ ಮಾಡ್ಕೋತೀನಿ. ಇದು ಯಾವುದೇ ರೀತಿ ಬಾರ್ಡ್ರ್ ಆಗಲಿ ಇನ್ನೊಂದು ಏನೇ ಫ್ಲವರ್ ಆಗಲಿ ಇಲ್ಲದೆ ಇರೋದ್ರಿಂದ ಇದನ್ನು ಯಾವ ಕಡೆ ಬೇಕಾದ್ರೆ ಇಟ್ಕೊಂಡು ಕಟ್ ಮಾಡ್ಕೋಬೋದು ಈ ಬಟ್ಟೆನ. ಅದಕ್ಕೋಸ್ಕರ ನಮಗೆ ಈಸಿ ಆಗುತ್ತೆ. ಇವಾಗ ಎರಡೂ ಕಡೆ ಸ್ಲೀವ್ಸಿಗೆ ಪ್ಯಾಚ್ ಇಲ್ಲ.
ಅದೇ ನಾವು ಈ ರೀತಿಯೇ ನಾವು ಯಾವ ರೀತಿ ಫ್ಲವರ್ ಬಂದೋ ಯಾವುದೋ ಬಾರ್ಡ್ರು ಬಂದೋ ಇದ್ದರೆ ಅದಕ್ಕೆ ಪ್ಯಾಚ್ ಕಟ್ಟಲೇಬೇಕಾಗತ್ತೆ, ಬೇರೆ ಎಕ್ಸ್ಟ್ರಾ ಬಟ್ಟೆನ ನಾವು ಕಟ್ಟಲೇಬೇಕಾಗತ್ತೆ. ಅದಕ್ಕೋಸ್ಕರ ಆ ರೀತಿಯೇ ಇಟ್ಕೊಂಡು ಅದನ್ನು ಕಟ್ ಮಾಡಬೇಕು. ಈ ರೀತಿ ಇರುವಂಥ ಪೀಸಿಗೆ ಈ ರೀತಿ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಇಟ್ಕೋಬೋದು. ಏಕೆಂದರೆ ಇದರಲ್ಲಿ ಯಾವುದೇ ರೀತಿ ಬಾರ್ಡ್ರ್ ಇಲ್ಲ, ಫ್ಲವರ್ ಇಲ್ಲ, ಉಲ್ಟಾ ಆಗುತ್ತೆ ಅನ್ನೋ ಹಾಗಿಲ್ಲ. ಅದಕ್ಕೋಸ್ಕರ ಇದನ್ನು ಯಾವ ಕಡೆ ಬೇಕಾದ್ರೆ ಇಟ್ಕೊಂಡು ನಾವು ಕಟ್ ಮಾಡ್ಬೋದು. ಇವಾಗ ಇದಕ್ಕೆ ಯಾವುದೇ ರೀತಿ ಪ್ಯಾಚ್ ಬರಲ್ಲ. ಇದಕ್ಕೆ ಸ್ವಲ್ಪ ಏನು ಅಂದರೆ ಬಾಕ್ಸ್ ಪಟ್ಟಿಗೆ ಸ್ವಲ್ಪ ಎಕ್ಸ್ಟ್ರಾ ಪ್ಯಾಚ್ ಬರುತ್ತೆ, ಅದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಬಟ್ಟೆ ತುಂಬ ಕಡಿಮೆ ಇದೆ, ನಂಗೆ ಸ್ಟಿಚ್ ಮಾಡೋಕ್ಕಾಗಲ್ಲ, ಎಕ್ಸ್ಟ್ರಾ ಟೈಮೆಲ್ಲ ಆಗುತ್ತೆ. ಎಕ್ಸ್ಟ್ರಾ ಟೈಮೆಲ್ಲ ತೊಗೊಂಡು ಈ ರೀತಿ ಪ್ಯಾಚೆಲ್ಲ ಮಾಡಿ ಸ್ಟಿಚ್ ಮಾಡಿಕೊಟ್ರೆ ಏನು ಸಿಗುತ್ತೆ ಅಂತ ಅನ್ಕೋಬಾರ್ದು. ಈ ರೀತಿ ಎಲ್ಲ ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಟ್ಟಾಗಲೇ ಕೂಡ ನಾವು ಅವರಿಗೆ ಇಷ್ಟ ಆಗುವಂಥ ಚಾನ್ಸ್ ಇರುತ್ತೆ ಎಷ್ಟೋ ಸಲ. ನೋಡಿ, ಈ ರೀತಿ ಬರುತ್ತೆ. ಇದನ್ನು ಈ ರೀತಿ ಸ್ವಲ್ಪ ಒಂದು ಸೈಡ್ ಮಾತ್ರ ಪ್ಯಾಚ್ ಬರುತ್ತೆ, ಅದನ್ನು ಕಟ್ ಮಾಡ್ಕೊತಿದ್ದೀನಿ. ಅದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನು ನಾನು ಬಾಕ್ಸ್ ಪಟ್ಟಿಗೆ ಪ್ಯಾಚ್ನ ಕೊಟ್ಕೋತೀನಿ. ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಬರುತ್ತೆ. ಒಂದು ಸೈಡ್ ಮಾತ್ರ ಪ್ಯಾಚ್ ಬರುತ್ತೆ, ಅದನ್ನು ಬಟ್ಟೆನ ಕಟ್ಕೋತೀನಿ ಸ್ವಲ್ಪ. ಅದನ್ನು ಕೂಡ ಕಟ್ ಮಾಡಬೇಕಾದ್ರೆ ಇವಾಗಲೇ ಕಟ್ ಮಾಡ್ಕೊಂಡು ಬಿಡ್ತೀನಿ. ಈ ರೀತಿ ಇಟ್ಟು ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ನಾನು ಆವಾಗಲೇ ಹೇಳ್ದಾಗೆ ಬಟ್ಟೆ ತುಂಬ ಜಾರುತ್ತೆ ಮತ್ತು ಜೊತೆಗೆ ಸ್ವಲ್ಪ ಪ್ಯಾಚ್ ಇರೋದ್ರಿಂದ ನಾವು ನೋಡಿಕೊಂಡು ನಿಧಾನಕ್ಕೆ ಪ್ಯಾಚನ್ನೆಲ್ಲ ಕೊಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಪ್ಯಾಚ್ನ ಕೊಟ್ಕೋತೀನಿ ನಾನು ಅದಕ್ಕೆ. ನೋಡಿ, ಈ ರೀತಿ ಪ್ಯಾಚ್ನ ಕೊಟ್ಕೋತೀನಿ. ಪ್ಯಾಚ್ ಕೊಡುವಂಥದ್ದನ್ನು ಕೂಡ ನೀಟಾಗಿ ಕಟ್ ಮಾಡಬೇಕಾದ್ರೆ ನೀಟಾಗಿ ಕಟ್ ಮಾಡ್ಕೊಂಡು ಬಿಡ್ತೀನಿ. ಈ ಬ್ಲೌಸು ಮೂರು ಪೀಸಿಗೂ ಕೂಡ ಒಂದೊಂದಕ್ಕೆ ಒಂದೊಂದು ರೀತಿ ಇದೆ ನೋಡಿ. ಇವಾಗ ನಿಮಗೂ ಕೂಡ ಕೆಲವೊಂದಷ್ಟು ಐಡಿಯಾ ಸಿಗುತ್ತೆ ಅನ್ಕೋತೀನಿ. ಯಾಕೆಂದರೆ ಎಷ್ಟೋ ಜನಕ್ಕೆ ಯಾವ ರೀತಿ ಕಟ್ ಮಾಡಬೇಕು, ಇದು ಸಾಕಾಗ್ತಿಲ್ಲ, ಇದನ್ನು ಯಾವ ರೀತಿ ಇಟ್ಕೋಬೇಕು ಅನ್ನೋ ಐಡಿಯಾ ಎಲ್ಲ ಇರಲ್ಲ ಕೆಲವರಿಗೆ, ಹೊಸ್ದಾಗಿ ಕಟ್ ಮಾಡ್ತಿರುವಂಥವರಿಗೆ. ಇವಾಗ ಆಲ್ರೆಡಿ tailoring ಗೊತ್ತಿರೋರಿಗೆ ಯಾವ ರೀತಿನಾದರೂ ಸರಿ ಅದನ್ನು ಇಟ್ಟು ಕಟ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಬಿಡ್ತೀವಿ. ಆದರೆ ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಇಷ್ಟು ಕಮ್ಮಿ ಇದೆ ಸೀರೆ ಪನ್ನ, ಇದನ್ನು ಯಾವ ರೀತಿ ಕಟ್ ಮಾಡಿಕೊಡೋದು, ಎಕ್ಸ್ಟ್ರಾ ಟೈಮೆಲ್ಲ ಆಗುತ್ತೆ, ಮತ್ತು ಇದನ್ನೆಲ್ಲ ಈ ಸಣ್ಣ ತುಂಬ ತೆಳು ಇರೋದ್ರಿಂದ ಯಾವ ರೀತಿ ಪ್ಯಾಚೆಲ್ಲ ಕೊಟ್ಕೊಳ್ಳೋದು ಅನ್ನೋದೆಲ್ಲ ಕನ್ಫ್ಯೂಸ್ ಇರುತ್ತೆ. ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ನಿಧಾನಕ್ಕೆ ಕಟ್ಟಿಂಗ್ ಮಾಡಿ ಸ್ಟಿಚ್ಚಿಂಗ್ ಮಾಡಿಕೊಟ್ರೆ ಈ ಥರದನ್ನೆಲ್ಲ ಫೇಸ್ ಮಾಡಿ ನಾವು ಕಸ್ಟಮರ್ ಕೇರಿ ಸರಿ ಅಂತ ಅನ್ಸ್ಕೊಂಡಾಗ್ಲೇ ನಾವು ಇದು ಮಾಡೋಕ್ಕಾಗೋದು, ಚೆನ್ನಾಗಿ ಕಲಿಯೋದಕ್ಕಾಗೋದು. ನೋಡಿ, ಇವಾಗ ಇದು ಕೆಳಗಡೆ ಸ್ಟೋನ್ ಇದೆ, ನಾನು ಆವಾಗಲೇ ತೋರಿಸ್ದೆ, ಕೆಳಗಡೆ ಸ್ಟೋನ್ ಇದೆ. ಇದು ಸ್ಟೋನ್ ಇರೋದ್ರಿಂದ ನಾವು ಅದನ್ನು ಫಸ್ಟ್ ಕಟ್ ಮಾಡಿದ್ವಲ್ಲ ಗ್ರೀನು, ಆ ರೀತಿ ಕಟ್ ಮಾಡೋದಕ್ಕಾಗಲ್ಲ. ಇದನ್ನು ಎರಡೂ ಸೈಡು ಸ್ವಲ್ಪ ಬಟ್ಟೆನ ಕಟ್ಕೊಳ್ಳೇಬೇಕಾಗತ್ತೆ, ಏಕೆಂದರೆ ಸ್ಟೋನ್ ಇದೆಯಲ್ಲ ಕೆಳಗಡೆ, ಅದು ಸ್ಲೀವ್ಸಿಗೆ ಕರೆಕ್ಟಾಗಿ ಬರಬೇಕಾಗತ್ತೆ ಸೆಂಟ್ರಿಗೆ. ಅದರಿಂದ ಈ ರೀತಿ ನಾವು ಇದಕ್ಕೆ ಆ ಕಡೆ ಈ ಕಡೆನೇ ಬಟ್ಟೆನ ಕಟ್ಕೋಬೇಕಾಗತ್ತೆ ಸ್ಲೀವ್ಸಿಗೆ. ಈ ರೀತಿ ಡಿಸೈನ್ ಇರೋದಕ್ಕೆಲ್ಲ ಎಕ್ಸ್ಟ್ರಾ ಏನಿದೆ ಆ ಕಡೆ ಸ್ಲೀವ್ಸಿಗೆ ಪ್ಯಾಚ್ನೇ ಕೂಡ ಕೊಟ್ಕೋಬೇಕು. ನಾನು ಮೊದಲಿಗೆ ಈ ಬ್ಲೌಸಲ್ಲಿ ನಾನು ನಿಮಗೆ ಸ್ಲೀವ್ಸ್ನೇ ಕಟ್ ಮಾಡಿ ತೋರಿಸ್ತಿದ್ದೀನಿ. ಒಂದೊಂದು ಪೀಸು ಒಂದೊಂದು ಥರ ಇದೆ, ಒಂದೇ ಅಳತೆ, ಆದರೂ ಕೂಡ ಒಂದೊಂದು ಪೀಸು ಒಂದೊಂದು ಥರ ಇದೆ. ಯಾವ್ಯಾವುದು ಪೀಸಿಗೆ ಯಾವ್ಯಾವ ರೀತಿ ಅಡ್ಜಸ್ಟ್ ಆಗುತ್ತೆ ಆ ರೀತಿ ಅಡ್ಜಸ್ಟ್ ಮಾಡಿ ಕಟ್ಟಿಂಗ್ ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ಒಂದೇ ಮೆಜರ್ಮೆಂಟ್ ಆಗಿದ್ರೂ ಕೆಲವೊಂದು ಬ್ಲೌಸಲ್ಲಿ ಏನೇನು ಪ್ರಾಬ್ಲಮ್ ಇದೆ, ಯಾವ್ಯಾವ ರೀತಿ ಪ್ಯಾಚ್ ಮಾಡ್ಕೋಬೇಕಾಗತ್ತೆ, ಯಾವ್ಯಾವ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ ಅನ್ನೋದನ್ನೆಲ್ಲ ತಿಳ್ಕೊಬೇಕಾಗತ್ತೆ. ನಾವು ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಇದೆಲ್ಲ ಐಡಿಯಾಸ್ ಇರಲ್ಲ. ಅಯ್ಯೋ ಸಾಕಾಗಲ್ಲ, ಅದನ್ನು ಯಾಕೆ ನಾವು ಸುಮ್ಮನೆ ಹಿಂಸೆ ತಗೊಳ್ಳೋದು, ಆಮೇಲೆ ಕಸ್ಟಮರಿಗೆ ಇಷ್ಟ ಆಗುತ್ತೋ ಇಲ್ವೋ ಪ್ಯಾಚ್ ಎಲ್ಲ ಮಾಡಿಕೊಟ್ರೆ ಅನ್ನೋದು. ಆಮೇಲೆ ಕೆಲವೊಂದು ತುಂಬ ತೆಳುವಾದ ಬಟ್ಟೆ ಪ್ಯಾಚ್ ಕೊಡಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ನಾವು ಪ್ಯಾಚ್ ಕೊಡಬೇಕಾಗತ್ತೆ. ಯಾಕೆಂದರೆ ತುಂಬ ಕಡಿಮೆ ಬಟ್ಟೆನ ಹಿಡಿದ್ಬಿಟ್ಟಿರ್ತೀರ, ಅದೇನಾಗುತ್ತೆ ನಾವು ಹಾಕೊಂಡ ತಕ್ಷಣವೇ ಈಜ್ಕೊಂಡು ಬಂದ್ಬಿಡುತ್ತೆ. ಅದನ್ನೆಲ್ಲ ನೋಡಿಕೊಂಡು ಒಂದು ಅರ್ಧ ಇಂಚಷ್ಟೇ ಬಟ್ಟೆನ ನಾವು ಎಕ್ಸ್ಟ್ರಾ ಪ್ಯಾಚ್ ಕೊಡುವಂಥದ್ದನ್ನು ಒಂದು ಅರ್ಧ ಇಂಚೇ ಕೊಟ್ಕೋಬೇಕಾಗತ್ತೆ. ಅರ್ಧ ಇಂಚಷ್ಟೇ ಹೊಲಿಗೆನ ಹಾಕೋಬೇಕಾಗತ್ತೆ. ಅರ್ಧ ಇಂಚಷ್ಟೇ ಹೊಲಿಗೆನ ಹಾಕೊಂಡ್ರೆ ಮಾತ್ರ, ಎರಡೆರಡು ಹೊಲಿಗೆನ ಹಾಕೊಂಡ್ರೆ ನೀಟಾಗಿ ಈಜೋಗಲ್ಲ. ಇಲ್ಲ ಅಂದರೆ ಅದೇನಾಗುತ್ತೆ, ಸ್ವಲ್ಪನೇ ಎಲ್ಲೋ ಒಂದು ಸ್ವಲ್ಪನೇ ಹಿಡಿದ್ಬಿಟ್ಟಿರ್ತೀರ, ಆವಾಗ ಅದಕ್ಕೆ ಈಜೋಗುವಂಥ ಚಾನ್ಸ್ ಇರುತ್ತೆ. ಆಮೇಲೆ ಕಸ್ಟಮರ್ ಪುನಃ ತೊಗೊಂಡು ಬರುವಂಥ ಚಾನ್ಸ್ ಇರುತ್ತೆ, ನೋಡಿ ಸಾಕಾಗಲ್ಲ ನನಗೆ ಅಂತ. ಇದು ನೋಡಿ ಇವಾಗ ಸ್ಲೀವ್ಸಿಗೆ ಇದು ಎರಡೂ ಸೈಡು ಪ್ಯಾಚ್ ಇರೋದ್ರಿಂದ ಈ ರೀತಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ಜಾಸ್ತಿ ಎಕ್ಸ್ಟ್ರಾ ಬಟ್ಟೆನ ಕಟ್ಕೊಳ್ಳುತ್ತೆ ಸ್ಲೀವ್ಸಿಗೆ. ಅದಕ್ಕೋಸ್ಕರ ಏನು ಮಾಡ್ತಿದ್ದೀನಿ ನಾನು, ಬಾಕ್ಸ್ ಪಟ್ಟಿಗೆ ಇದರಲ್ಲಿ ಸಾಕಾಗ್ತಿಲ್ಲ, ಬಾಕ್ಸ್ ಪಟ್ಟಿಗೆ ಸೀರೆಯಲ್ಲಿ ಕಟ್ ಮಾಡ್ಕೋತೀನಿ ನೋಡಿ. ಎರಡೂ ಕಡೆ ಪ್ಯಾಚ್ನ ಕಟ್ಟೋದ್ರಿಂದ ಬ್ಯಾಕ್ ಪಾರ್ಟಲ್ಲಿ ಕೂಡ ಸ್ವಲ್ಪನೂ ಉಳ್ದಿಲ್ಲ. ನೀವು ಆವಾಗಲೇ ಕಟ್ ಮಾಡಿರೋದು ನೋಡಿರ್ತೀರ. ಬ್ಯಾಕ್ ಪಾರ್ಟಲ್ಲಿ ಕೂಡ ಸ್ವಲ್ಪನೂ ಸೈಡಲ್ಲಿ ಬಟ್ಟೆ ಎಲ್ಲೂ ಉಳ್ದಿಲ್ಲ. ಅದರಿಂದ ನಾನೇನು ಮಾಡ್ತಿದ್ದೀನಿ, ಈ ರೀತಿ ಕಟ್ ಮಾಡ್ಕೊಂಡು ಬಿಡ್ತಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಪ್ಯಾಚ್ಗೂ ಕೂಡ ಕಟ್ ಮಾಡಿಕೊಂಡೆ ಸ್ಲೀವ್ಸಿಗೆ. ಇವಾಗ ನಾನು ಬಾಕ್ಸ್ ಪಟ್ಟಿಗೆ ಇದು ಸಾಕಾಗ್ತಿಲ್ಲ, ನಿಮಗೆ ಕರೆಕ್ಟಾಗಿ ಮ್ಯಾಚ್ ಇದೆ, ಕಸ್ಟಮರ್ ಅಡ್ಜಸ್ಟ್ ಮಾಡ್ಕೋತಾರೆ ಅನ್ನೋಗಿದ್ರೆ ಲೈನಿಂಗಲ್ಲಿ ಕೂಡ ಸ್ಟಿಚ್ ಮಾಡ್ಕೋತೀನಿ ಕೆಲವೊಬ್ಬರು ಕಸ್ಟಮರ್ಗೆ. ಅದು ಡೈಲಿ ಯೂಸಿಗೆ ಏನೋ ಸಣ್ಣ ಪುಟ್ಟದ ಅಂಥವ್ರಿಗೆ ಲೈನಿಂಗಲ್ಲೇ ಕರೆಕ್ಟ್ ಮ್ಯಾಚ್ ಇದ್ದರೆ ಕಟ್ ಮಾಡ್ಕೋತೀನಿ. ಇಲ್ಲ ಸೀರೆದು ಎಲ್ಲೋ ರೆಗ್ಯುಲರಾಗಿ ಹಾಕುವಂಥದ್ದಲ್ಲ ಅನ್ನೋಗಿದ್ರೆ ಈ ರೀತಿ ಸೀರೆಯಲ್ಲೇ ಸ್ವಲ್ಪನ ಕಟ್ ಮಾಡ್ಕೋತೀನಿ ನೋಡಿ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಸೀರೆ ಸಾಕಾಗಲ್ವೇನೋ, ಕಸ್ಟಮರ್ ಬೈತಾರೇನೋ ಅಂತ ನೀವು ಅಂದ್ಕೊಂಡಿರ್ತೀರ. ಇಲ್ಲ, ಕೆಲವೊಬ್ಬರು ಕೇಳ್ತಿರ್ತೀರ ಕಮೆಂಟಲ್ಲಿ, ಸೀರೆ ಪೀಸ್ನ ಕಟ್ ಮಾಡಿಕೊಂಡ್ರೆ ಸಾಕಾಗಲ್ಲ, ಸೀರೆ ಪನ್ನ ಸಾಕಾಗದೇ ಇರ್ಬೋದು ಅಂತ. ಇಲ್ಲ, ಆ ರೀತಿ ಎಲ್ಲ ಏನೂ ಆಗಲ್ಲ. ನಾವು ಈ ರೀತಿ ಸ್ವಲ್ಪ ಬಟ್ಟೆ ಕಟ್ ಮಾಡ್ಕೊಳ್ಳೋದ್ರಿಂದ ನೋಡಿ 4 ಇಂಚು ಮಾತ್ರ ಕಟ್ ಮಾಡ್ಕೊತಿದ್ದೀನಿ ನಾನು. ಬಾಕ್ಸ್ ಪಟ್ಟಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸ್ಟ್ರೈಟಾಗಿ ಕಟ್ ಮಾಡ್ಕೋತೀನಿ ನೋಡಿ. ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಸೀರೆನ ಜಿಗ್ಜಾಗ್ ಮಾಡಿಬಿಡ್ತೀನಿ, ಸಾಕಾಗತ್ತೆ, ಯಾವುದೇ ರೀತಿ ತೊಂದರೆ ಏನಾಗಲ್ಲ. ಈ ರೀತಿ ನಾವು ಸ್ವಲ್ಪ ಬಾಕ್ಸ್ ಪಟ್ಟಿಗೆ ಬಟ್ಟೆನ ಕಟ್ ಮಾಡ್ಕೊಳ್ಳೋದ್ರಿಂದ ಸೀರೆ ಏನು ಕಮ್ಮಿ ಆಗಲ್ಲ, ಅಷ್ಟೊಂದೇನು ಕಡಿಮೆ ಏನಾಗಲ್ಲ. ಆದಷ್ಟು ನಾವು ಎಚ್ಚರಿಕೆ ವಹಿಸ್ಕೊಂಡು ಎಷ್ಟು ಬೇಕು ಅಷ್ಟನ್ನೇ ಕಟ್ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಕಟ್ ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ. ಜಾಸ್ತಿ ಅಂದರೆ ಈಗೆಲ್ಲ ಸ್ಲೀವ್ಸಿಗೆ ಡಿಸೈನ್ ಮಾಡೋದಕ್ಕೆ ಸೀರೆ ಬಟ್ಟೆನೇ ಕಟ್ ಮಾಡ್ಕೊತಾರೆ, ಕಟ್ ಮಾಡಿಕೊಂಡೇ ಸ್ಟಿಚ್ ಮಾಡಿಸ್ಕೋತಾರೆ, ಏನಾಗಲ್ಲ. ಎಲ್ಲೋ ರೇರಾಗಿ ಜಾಸ್ತಿ ದಪ್ಪ ಇರುವಂಥವ್ರಿಗೆ ಮಾತ್ರ ಆ ರೀತಿ ಪ್ರಾಬ್ಲಮ್ ಆಗುತ್ತೆ ನೋಡಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಇವಾಗ ಇದನ್ನೆಲ್ಲ ಒಂದು ಕಡೆ ಇಟ್ಕೋತೀನಿ, ನೀಟಾಗಿ ಒಂದು ಕಡೆ ಇಟ್ಕೊಂಡ್ರೆ ನನಗೆ ಈ ಬ್ಲೌಸನ್ನೆಲ್ಲ ಬೇಗನೆ ಸ್ಟಿಚ್ ಮಾಡ್ಬೋದು.
ದಾರಾನೆಲ್ಲ ಇಟ್ಕೊಂಡು ಒಂದು ಕಡೆ ನೀಟಾಗಿ ಅಳತೆ ಬ್ಲೌಸ್ ಎಲ್ಲ ಒಂದು ಕಡೆ ಇಟ್ಕೊಂಡು ಒಂದು ಬುಟ್ಟಿಗೆ ಹಾಕ್ಕೊಂಡು ನೀಟಾಗಿ ಸ್ಟಿಚ್ಚಿಂಗ್ ಕೂತ್ರೆ, ನಾವು ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ನಾವು ಸ್ಟಿಚ್ಚಿಂಗ್ ಕೂತ್ರೆ 7-8 ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. 8 ಬ್ಲೌಸ್ ಆದರೂ ನಾವು ಮನೆ ಕೆಲಸ ಮಾಡಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಈ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳೋದ್ರಿಂದ ಮೊದಲಿಗೆ ಐಡಿಯಾ ಮಾಡಿಕೊಂಡು ಈ ರೀತಿ ಎಲ್ಲ ಕಟ್ಟಿಂಗ್ ಮಾಡಿಕೊಂಡ್ರೆ ಬೇಗನೆ ಸ್ಟಿಚ್ ಮಾಡ್ಬೋದು. ನಾವು ಕಟ್ಟಿಂಗ್ ಮಾಡ್ಕೊಂಡು ಸ್ಟಿಚ್ಚಿಂಗ್ ಮಾಡಬೇಕು ಅಂದರೆ ಆವಾಗ ಕಷ್ಟ ಆಗುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ.